ಏನೇ ಅಮೆರಿಕ, ಅಮ್ಮನ್ಗೆ ಅಂತ ಹಬ್ಬಕ್ಕೆ ಏನ್ ತಗೊಂಡ್ ಬಂದೆ? ಏನು ತರ್ಲಿಲ್ವಾ? ಏನೋ ಅಳದು ಅಳದು ಕೊಡ್ತೀಯ ಅಂತ ಅಮ್ಮ ನಿನ್ನನ್ ಕರಿಯೋಕೆ ನಿಮ್ಮನೆಗೆ ಬಂದಿದ್ಲಂತೆ. ಏನ್ ಮಾಡಕ್ಕಾಗತ್ತೆ ಬಿಡು. ಅಮೆರಿಕ ಅಮೆರಿಕ ಅಂತ ಆಕಾಶಕ್ಕೇಣಿ ಹಾಕೋಕ್ ನೋಡ್ದೆ, ಪಾಪ ಅಮೆರಿಕ ಸಿಗ್ಲಿಲ್ಲ. ಆಫ್ಟರ್ ಆಲ್ ಕರ್ನಾಟಕ ಸಿಕ್ತು.
ಅಮೆರಿಕ ಅಮೆರಿಕ ಅಂತ ಹಾರಾಡ್ತಿದ್ದವಳು ನೀನು. ನಿನ್ನಂಥವ್ರಿಗೆ ಕರ್ನಾಟಕದ ಬೆಲೆ ಹೇಗೆ ಗೊತ್ತಾಗ್ಬೇಕು?
ಪರವಾಗಿಲ್ವೇ, ಆ ಬ್ರೋಕರ್ ಮನೆಗ್ ಹೋದ್ಮೇಲೆ ಚೆನ್ನಾಗ್ ಮಾತಾಡೋದ್ ಬೇರೆ ಕಲ್ತ್ಬಿಟ್ಟಿದ್ಯಾ? ಬ್ರೋಕರ್ಗೆ ಮಾತೆ ಬಂಡವಾಳ ಅಲ್ವಾ? ಅವನ್ ಹೆಂಡತಿ ನೀನು ಅದನ್ನೇ ಕಲ್ತಿದ್ಯಾ.
ಅಮ್ಮ, ಇವಳ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿರೋಕ್ ಹೇಳು. ನನ್ ಗಂಡನ ಬ್ರೋಕರ್ ಗೀಕರ್ ಅಂತ ಬಾಯಿಗೆ ಬಂದಾಗಂದ್ರೆ ಚೆನ್ನಾಗಿರೋಲ್ಲ.
ಬ್ರೋಕರ್ನ ಬ್ರೋಕರ್ ಅಂದೆ ಇನ್ನೇನ್ ಜೋಕರ್ ಅನ್ನಕ್ಕಾಗತ್ತಾ? ಓಹೋ, ಮೈಸೂರ್ ಮಹಾರಾಜರ ಮೊಮ್ಮಗ ಇವಳ ಗಂಡ, ಇವಳು ಜೈಪುರ್ ಮಹಾರಾಣಿ. ಇವಳಿಗ್ ಮರ್ಯಾದೆ ಬೇರೆ. ಇಷ್ಟು ಮಾತಾಡೋಳು ಅಪ್ಪ ಅಮ್ಮನಿಗೆ ಮರ್ಯಾದೆ ಮಾಡೋಕೆ ಹಬ್ಬಕ್ಕೆ ಏನ್ ತಂದಿದಾಳೋ?
ಪ್ರೀತಿಯಿಂದ ತುಳಸಿ ದಳ ಕೊಟ್ರು ದೇವ್ರು ಸ್ವೀಕರಿಸ್ತಾನೆ.
ಗತಿ ಇಲ್ದವ್ರು ಏನ್ ಹೇಳ್ಬೇಕೋ ಅದನ್ನೇ ನೀನು ಹೇಳ್ತಿದ್ಯಾ ಬಿಡು.
ಬುದ್ಧಿ ಕೆಟ್ಟವ್ರು ಏನ್ ಹೇಳ್ಬೇಕೋ ಅದನ್ನೇ.